ವೀಕ್ಷಕರೇ ನಮಸ್ಕಾರ. ಅನುಪಮ ಮಹಿಳಾ ಮಾಸಿಕ 2024 ಸೆಪ್ಟೆಂಬರ್ ತಿಂಗಳ ಮಾಸಿಕದಲ್ಲಿ ಪ್ರಕಟಣೆಗೊಂಡಂತಹ ಒಂದು ಸುಂದರವಾದ ಕವನವನ್ನು ನಾನು ನಿಮ್ಮ ಮುಂದೆ ವಾಚಿಸಲಿದ್ದೇನೆ. ಮೇಡಮ್ ರೂಪಾ ಹಾಸನ ಇವರು ಬರೆದಂತಹ ಒಂದು ಸುಂದರ ಕವನ, ಬಿಟ್ಟು ಬಿಡಿ ನಮ್ಮಷ್ಟಕ್ಕೆ. ಬಿಟ್ಟು ಬಿಡಿ ನಮ್ಮಷ್ಟಕ್ಕೆ. ಮತ್ತೇನು ಹೇಳಲು ಉಳಿದಿಲ್ಲವೀಗ, ಮತ್ತೇನು ಹೇಳಲು ಉಳಿದಿಲ್ಲವೀಗ, ದಯಮಾಡಿ ನಿಲ್ಲಿಸಿ ಸೋಲು ಗೆಲುವಿನ ನಿಮ್ಮ ಪಂದ್ಯಗಳನ್ನು. ಮತ್ತೇನು ಹೇಳಲು ಉಳಿದಿಲ್ಲವೀಗ, ದಯಮಾಡಿ ನಿಲ್ಲಿಸಿ ಸೋಲು ಗೆಲುವಿನ ನಿಮ್ಮ ಪಂದ್ಯಗಳನ್ನು. ಹೇಗಾದರೂ ನಮಗೆ ಸದಾ ಸೋಲನ್ನೇ ಕಟ್ಟು ಬಿಟ್ಟಿರುವಾಗ, ಹೇಗಾದರೂ ನಮಗೆ ಸದಾ ಸೋಲನ್ನೇ ಕಟ್ಟು ಬಿಟ್ಟಿರುವಾಗ, ನಿಮ್ಮ ಅದೇ ತುಕ್ಕು ಹಿಡಿದ, ನಿಮ್ಮ ಅದೇ ತುಕ್ಕು ಹಿಡಿದ ಹಳೆಯ ಅಳೆಯುವ ತಕ್ಕಡಿಗಳು ಬೇಕಿಲ್ಲ ನಮಗೆ. ಹಳೆಯ ಅಳೆಯುವ ತಕ್ಕಡಿಗಳು ಬೇಕಿಲ್ಲ ನಮಗೆ. ನಾವು ಆಟವಾಡುತ್ತೇವೆ ನಮ್ಮಷ್ಟಕ್ಕೆ, ನಾವು ಆಟವಾಡುತ್ತೇವೆ ನಮ್ಮಷ್ಟಕ್ಕೆ, ನೀರಿನೊಂದಿಗೆ, ಗಾಳಿಯೊಂದಿಗೆ, ಹೂವಿನೊಂದಿಗೆ, ಮೌನದೊಂದಿಗೆ, ನಮ್ಮೊಂದಿಗೆ. ನಾವು ಆಟವಾಡುತ್ತೇವೆ ನಮ್ಮಷ್ಟಕ್ಕೆ, ನೀರಿನೊಂದಿಗೆ, ಗಾಳಿಯೊಂದಿಗೆ, ಹೂವಿನೊಂದಿಗೆ, ಮೌನದೊಂದಿಗೆ, ನಮ್ಮೊಂದಿಗೆ. ನಮಗೆ ಯಾವುದನ್ನು ಸಾಕ್ಷೀಕರಿಸಬೇಕೂ ಇಲ್ಲ, ನಮಗೆ ಯಾವುದನ್ನು ಸಾಕ್ಷೀಕರಿಸಬೇಕೂ ಇಲ್ಲ, ಸಾಬೀತುಪಡಿಸಲೂ ಬೇಕಿಲ್ಲ. ಸಾಕ್ಷೀಕರಿಸಬೇಕಿಲ್ಲ, ಸಾಬೀತುಪಡಿಸಲೂ ಬೇಕಿಲ್ಲ. ಬಿಟ್ಟು ಬಿಡಿ ನಮ್ಮಷ್ಟಕ್ಕೆ, ಬಿಟ್ಟು ಬಿಡಿ ನಮ್ಮಷ್ಟಕ್ಕೆ, ನಾವೇ ಆಟವಾಡಿಕೊಳ್ಳಲು. ಬಿಟ್ಟು ಬಿಡಿ ನಮ್ಮಷ್ಟಕ್ಕೆ, ನಾವೇ ಆಟವಾಡಿಕೊಳ್ಳಲು. ಮತ್ತೇನು ಹೇಳಲು ಉಳಿದಿಲ್ಲವೀಗ, ದಯಮಾಡಿ ನಿಲ್ಲಿಸಿ ಸೋಲು ಗೆಲುವಿನ ನಿಮ್ಮ ಪಂದ್ಯಗಳನ್ನು. ಧನ್ಯವಾದಗಳು.